ನಮಸ್ಕಾರ ಫ್ರೆಂಡ್ಸ್, Jyothi Creation ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ಇವತ್ತು ನನ್ನ ವಿಡಿಯೋದಲ್ಲಿ ಕುಂಬಳಕಾಯಿ ಸಿಹಿ ಕಡುಬನ್ನ ಹೇಗೆ ಮಾಡೋದು ಅಂತ ಸಂಪೂರ್ಣ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಕಡಿಮೆ ಸಾಮಗ್ರಿಗಳನ್ನು ಯೂಸ್ ಮಾಡಿ ಈ ಕುಂಬಳಕಾಯಿ ಸಿಹಿ ಕಡುಬನ್ನ ತಯಾರಿಸ್ಬೋದು. ಬನ್ನಿ ನೋಡೋಣ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ, ಮಾಡುವ ವಿಧಾನ ಇದೆಲ್ಲ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ವಿಡಿಯೋನ ನೋಡಿ, ಆಯ್ತಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಬೇಕಾಗುವ ಪದಾರ್ಥಗಳನ್ನು ನೋಡೋಣ. ಕುಂಬಳಕಾಯಿ 1 kg, ರವೆ 500 ಗ್ರಾಮ್, ಬೆಲ್ಲ 500 ಗ್ರಾಮ್, ಏಲಕ್ಕಿ 8ರಿಂದ 10.
ಸೊ ಮೊದಲನೇದಾಗಿ ಕುಂಬಳಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಬೀಜ ಎಲ್ಲ ತೆಗೆದ್ಬಿಟ್ಟು ಅದನ್ನು ಸ್ಲೈಸಸ್ಸಾಗಿ ಕಟ್ ಮಾಡ್ಕೋಬೇಕು. ಮತ್ತು ಮೇಲ್ಗಡೆ ಇರೋ ಎಲ್ಲ ಸಿಪ್ಪೆಯನ್ನು ತೆಗಿಬೇಕು ಫ್ರೆಂಡ್ಸ್. ನಂತರ ಸ್ಲೈಸ್ ಮಾಡಿರೋ ಕುಂಬಳಕಾಯಿಯನ್ನು ಚೆನ್ನಾಗಿ ನಾವು ಕಾಯಿ ತುರಿತೀವಲ್ಲ ಅಥವಾ ಕ್ಯಾರೆಟ್ ತುರಿತೀವಲ್ಲ, ಆ ಥರ ಆ ಕುಂಬಳಕಾಯಿಯನ್ನು ಫುಲ್ ತುರಿಬೇಕು. ತುರಿದಿಟ್ಟಿರುವಂತಹ ಕುಂಬಳಕಾಯಲ್ಲಿ ನೀರಿನ ಅಂಶ ಇರಬಾರ್ದು. ಸೊ ಹಾಗಾಗಿ ಅದನ್ನು ನಾವೇನು ತುರಿದು ಸೈಡಲ್ಲಿ ಇಟ್ಟಿರ್ತೀವಲ್ಲ, ಆ ಕುಂಬಳಕಾಯಿಯನ್ನು ಚೆನ್ನಾಗಿ ಹಿಂಡಬೇಕು. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು. ಸೊ ಹಾಗೆ ಕುಂಬಳಕಾಯಿನ ನಾನು ಚೆನ್ನಾಗಿ ಹಿಂಡ್ತಾ ಇದ್ದೀನಿ. ಅದರಲ್ಲಿರೋ ನೀರಿನ ಅಂಶ ಕಡಿಮೆ ಮಾಡಿ ಅದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ಈ ನೀರು ತೆಗೆದಿರುವಂತಹ ಕುಂಬಳಕಾಯಿಗೆ ನಾವು ಬೆಲ್ಲ ಸೇರಿಸ್ಕೊಳ್ಳೋಣ. ಅರ್ಧ kg ಆಗುವಷ್ಟು, 1 kg ಕುಂಬಳಕಾಯಿಗೆ ಅರ್ಧ kg ಆಗುವಷ್ಟು ನಾನು ಬೆಲ್ಲವನ್ನು ಚಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆ ಬೆಲ್ಲವನ್ನು ನಾನು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಕುಂಬಳಕಾಯಿ ಮತ್ತು ಬೆಲ್ಲ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ 8ರಿಂದ 10 ಏಲಕ್ಕಿಯನ್ನು ಚಚ್ಚಿ ಪುಡಿ ಮಾಡಿಬಿಟ್ಟು ಹಾಕಬೇಕು. ಏಲಕ್ಕಿನ ಹಾಕೋದ್ರಿಂದ ತುಂಬ ರುಚಿ ಕೊಡುತ್ತೆ ಈ ಕುಂಬಳಕಾಯಿ ಕಡುಬು. ಆಪ್ಷನಲ್ ಅಂತಂದರೆ ಸೋಂಪಿನ ಕಾಳು ಆಪ್ಷನಲ್ಲು, ಅದು ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಸೊ ಅದು ಕೂಡ ಒಳ್ಳೆ ರುಚಿ ಕೊಡುತ್ತೆ ಸೋಂಪಿನ ಕಾಳು ಹಾಕೋದ್ರಿಂದ. ಸೊ ನಾನಿಲ್ಲಿ ಬರೀ 8ರಿಂದ 10 ಏಲಕ್ಕಿಯನ್ನು ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಬೆಲ್ಲ ಮತ್ತು ಕುಟ್ಟಿ ಪುಡಿ ಮಾಡಿರುವಂತಹ ಏಲಕ್ಕಿ ಪೌಡ್ರನ್ನು ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈ ಏಲಕ್ಕಿ ಮತ್ತು ಬೆಲ್ಲನ ಸೇರಿಸಾದ್ಮೇಲೆ ಅರ್ಧ kgಯಷ್ಟು ರವೆ ತಗೋಬೇಕು. ಚಿರುಟಿ ರವೆ ಆಗಿರಬಾರ್ದು, ನಾರ್ಮಲ್ಲು ನಾವು ಉಪ್ಪಿಟ್ಟು ಮಾಡ್ತೀವಲ್ಲ ಬನ್ಸಿ ರವೆ, ಸೊ ಆ ರವೆಯನ್ನು ಅರ್ಧ kg ರವೆಯನ್ನು ತಗೊಂಡು ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಸೊ ನಾನಿಲ್ಲಿ ಬೆಚ್ಚಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ತುಂಬ ಬಿಸಿ ಆಗಬಾರ್ದು. ಸ್ವಲ್ಪ ಬೆಚ್ಚಗಾಗಿರುವ ಅರ್ಧ kgಯಷ್ಟು ರವೆಯನ್ನು ಈ ಕುಂಬಳಕಾಯಿ ಮತ್ತು ನಾವು ಬೆಲ್ಲವನ್ನು ಏನು ಮಿಕ್ಸ್ ಮಾಡಿರ್ತೀವಲ್ಲ, ಸೊ ಅದಕ್ಕೆ ಹಾಕಬೇಕು. ಮಾಡ್ಕೊಂಡಿರ್ತೀವಲ್ಲ ಆ ಕುಂಬಳಕಾಯಿ, ಇದನ್ನು ಆ ಕುಂಬಳಕಾಯಿ ಸಜ್ಜಿಗೆ ಏನು ರೆಡಿ ಆಗಿರುತ್ತಲ್ಲ, ಸೊ ಅದನ್ನು ಅದರೊಳಗೆ ಹಾಕಿ ಎಲೆಯನ್ನು ಚೆನ್ನಾಗಿ ಮೊಡ್ಚಬೇಕು. ಮೊಡ್ಚ್ಬಿಟ್ಟು ದಾರದಿಂದ ಅದನ್ನು ಕಟ್ಟಬೇಕು. ಸೊ ಹೀಗೆ ಒಂದು 8ರಿಂದ 10 ಕಡುಬನ್ನು ನಾವು ಫಸ್ಟ್ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ನಾವು ಬೇಯಿಸಬೇಕು. ಹಬೆಯಲ್ಲಿ ಬೇಯಿಸ್ತಾರೆ, ಇದಕ್ಕೆ ಯಾವುದೇ ಎಣ್ಣೆನ ಯೂಸ್ ಮಾಡಲ್ಲ. ಎಣ್ಣೆನ ಯೂಸ್ ಮಾಡ್ದೇ ಇಡ್ಲಿ ಪಾತ್ರೆ ನಾವೇನು ಇಡ್ಲಿ ಬೇಯಿಸ್ತೀವಲ್ಲ, ಸೊ ಅದರಲ್ಲಿ ಈ ಕಡುಬನ್ನ ಬೇಯಿಸಬೇಕು.
ಸೊ ನಾನಿಲ್ಲಿ ಇವಾಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ಅದರೊಳಗೆ ನೀರನ್ನು ಕೂಡ ನಾನು ಆಲ್ರೆಡಿ ಹಾಕಿದ್ದೀನಿ. ನೀರು ಸ್ವಲ್ಪ ಬೆಚ್ಚಗಾದ ತಕ್ಷಣವೇ ನಾವೇನು ಕಡುಬನ್ನು ಕಟ್ಟಿಟ್ಟಿರ್ತೀವಲ್ಲ ಅರಿಶಿಣದ ಎಲೆಯಲ್ಲಿ, ಸೊ ಆ ಕಟ್ಟಿರುವಂಥ ಕಡುಬನ್ನು ಇಡ್ಲಿ ಪಾತ್ರೆಗೆ ಹಾಕೋತಾ ಇದ್ದೀನಿ. ಸೊ ಎಲ್ಲ ಕಡುಬನ್ನು ನಾವು ಅದರ ಇಡ್ಲಿ ಪಾತ್ರೆ ಒಳಗೆ ಹಾಕಿಬಿಟ್ಟು 10 ಮಿನಿಟ್ಸ್ ಇದನ್ನು ಬೇಯಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಹೈ ಫ್ಲೇಮಲ್ಲಿ ಇಟ್ಬಿಟ್ಟು 10 ನಿಮಿಷ ಈ ಕುಂಬಳಕಾಯಿ ಕಡುಬನ್ನು ಬೇಯಿಸ್ಕೊಳ್ಳೋಣ. ಸೊ ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, 10 ನಿಮಿಷ ಆದಮೇಲೆ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಸೊ ಈ ಕುಂಬಳಕಾಯಿ ಕಡುಬು ಫುಲ್ ಚೆನ್ನಾಗಿ ಬೆಂದಿದೆ. ಬರೀ ಸ್ಟೀಮಲ್ಲೇ ಬೆಂದಿರೋದಿದು, ಹಬೆಯಲ್ಲಿ ಬೆಂದಿರುವಂತಹ ಕುಂಬಳಕಾಯಿ ಕಡುಬು ಇದು. ಸೊ ಇದನ್ನು ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗಿರುತ್ತೆ ಒಳಗಡೆ ಅಂತ. ಆ ಎಲೆ ಮತ್ತು ದಾರವನ್ನು ನಾನು ಅದರಿಂದ ರಿಮೂವ್ ಮಾಡ್ತಾ ಇದ್ದೀನಿ. ಒಳಗಡೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಅದೆಷ್ಟು ಚೆನ್ನಾಗಿ ಬೆಂದಿರುತ್ತೆ. ಅರಿಶಿಣದ ಎಲೆ ಯೂಸ್ ಮಾಡೋದ್ರಿಂದ ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಆ ಅರಿಶಿಣದ ಎಲೆ ಟೇಸ್ಟು ಸೂಪರ್ ಆಗಿರುತ್ತೆ. ಸೊ ನೋಡಿ, ನಾನು ಇವಾಗ ಅದನ್ನು ಓಪನ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ. ನೋಡಿ, ಇದು ಪರ್ಫೆಕ್ಟ್ ಕುಂಬಳಕಾಯಿ ಕಡುಬು ಮಾಡುವಂತಹ ವಿಧಾನ. ಚೆನ್ನಾಗಿ ಬೆಂದಿದೆ. ಈ ಕುಂಬಳಕಾಯಿಯನ್ನು ಕಡುಬನ್ನು ತಿನ್ನುವಾಗ ಜೊತೆಗೆ ಬಿಸಿ ಬಿಸಿಯಾಗಿ ತುಪ್ಪವನ್ನು ಮೇಲೆ ಹಾಕ್ಕೊಂಡು ತುಪ್ಪ ಜೊತೆಗೆ ತಿಂತಾಯಿದ್ರೆ ವಾವ್, ಸೂಪರ್ ಆಗಿರುತ್ತೆ ಟೇಸ್ಟ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಧಾನ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಈಸಿಯಾಗಿ ಟ್ರೈ ಮಾಡಬಹುದು ಈ ರೆಸಿಪಿನ. ಸೊ ನೀವು ಕೂಡ ಮಾಡಿಬಿಟ್ಟು ಹೇಳಿ ಹೇಗಿತ್ತು ನನಗೆ ಟೇಸ್ಟ್ ಅಂತ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು Jyothi Creation ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಹೀಗೆ ಮುಂದಿನ ಇನ್ನೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you so much for watching. Bye.